ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಮಸ್ಕಾರ.
ಹೆಗ್ಗವಾಡಿಪುರಮಹೇಶ್ ಕುಮಾರ್, ಕರ್ನಾಟಕ ರಾಜ್ಯ ಸಂಘ ಹಸಿರು ಸೇನೆ ಕಾಯಂ ಆಹ್ವಾನಿತ ಸದಸ್ಯರು, ಅಲ್ಲದೆ ಪಾರಂಪರಿಕ ವೈದ್ಯರು, ಕ್ಯಾನ್ಸರ್ ಇದಕ್ಕೆ ಔಷಧಿ ಕೊಡುವಂಥ ಪಾರಂಪರಿಕ ವೈದ್ಯರು. ನಮಸ್ಕಾರ.
ನೀವು ಪಾರಂಪರಿಕ ವೈದ್ಯರು ಅಂತ ಹೇಳಿದ್ರಿ, ಅದು ವಿಶೇಷವಾಗಿ ಕ್ಯಾನ್ಸರು ಅಥವಾ ಶುಗರು ಅಥವಾ ಇನ್ಯಾವುದೋ ನಾಟಿ ಸಂಬಂಧಪಟ್ಟ ಔಷಧಿಗಳು ಏನೋ ಕೊಡೋಂತ ಇರ ಇರಲಿ, ಈ ಪಾರಂಪರಿಕ ವಿದ್ಯೆಗಳು ವೈದ್ಯರಿದಾರಲ್ಲ, ಇದು ನಮ್ಮ ದೇಶದ ನಮ್ಮ ನಮ್ಮ ದೇಶದ ಅಮೂಲ್ಯ ಆಸ್ತಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಖಂಡಿತ ಖಂಡಿತ.
ಹಾಗಾಗಿ ಇವರಿಂದನೂ ಕೂಡ ಒಂದಷ್ಟು ಹಿಂದೆ ಎಲ್ಲ ನಮಗೆ ರಕ್ಷಣೆಗಳಾಗಿದೆ.
ಹೌದು.
ಆದರೆ ಇದ್ರ ಬಗ್ಗೆ ಜನ ಆಸಕ್ತಿ ಕಡಿಮೆ ಇದೆ.
ಹಾಂ
ತಕ್ಷಣ ವಾಸಿ ಆಗ್ಬಿಡ್ಬೇಕು, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಬೇಗ ಇಂಜೆಕ್ಷನ್ ಹಾಕ್ಸ್ಕೊಡ್ಬೇಕು, ಬೇಗ ಟ್ಯಾಬ್ಲೆಟ್ಗಳು ನುಂಗ್ಬೇಕು, ಮಾತ್ರೆಗಳು ನುಂಗಿ ಕೆಲವ್ರಿಗೆ ಇದಾಗಿದೆ.
ಹ್ಞೂ ಹೌದು.
ತುಂಬ ಸೀರಿಯಸ್ ಕೇಸ್ಗಳು ಅಥವಾ ಕ್ಯಾನ್ಸರ್ ಸ್ಟಾರ್ಟಿಂಗ್ ಸ್ಟೇಜ್ಗಳು ಅಥವಾ ಯಾವ ಹಂತದಲ್ಲಿ ತಾವು ಯಾವ ಹಂತದಲ್ಲಿ ಟ್ರೀಟ್ಮೆಂಟ್ ಮಾಡ್ತೀರಾ ಸರ್ ತಾವು?
ಹ್ಞೂ ಹೌದು. ಹ್ಞೂ ಸರ್, ನಾವು ಇದು ಕ್ಯಾನ್ಸರು ತೀರಾ ಲೇಟು ಆಗಲ್ಲ, ಇಪ್ಪತ್ತು ದಿನಕ್ಕೆ ಒಂದು ಕೋರ್ಸ್ ಅಂತ ಕೊಡ್ತೀವಿ ನಾವು. ಏನು ಎಲೆ, ಹನುಮಫಲ ಎಲೆ, ಬೇರು, ನಾರು, ಚಕ್ಕೆ, ಭಸ್ಮ ಎಲ್ಲನೂ ಬೆರೆಸಿ ಕಾಂಬಿನೇಷನ್ ಮಾಡಿ ನಾಲ್ಕು ಲೀಟರ್ ನೀರಲ್ಲಿ ಒಂದು ಲೀಟರ್ ಮಾಡಿ ಅದನ್ನು ನೀವೇ ಕೊಡಿ ಅಂತ ರಾ ಮೆಟೀರಿಯಲ್ ಕೊಟ್ಟು ಅವ್ರು ಕೊಡ್ತೀವಿ. ಅವರು ಸ್ಟೇಜಲ್ಲ ಇದಕ್ಕೆ, ಈ ಫೋರ್ ಸ್ಟೇಜ್ ಆಗಿರಲಿ, ಅವರು ಆಕ್ಸಿಜನ್ಲಿರಲಿ ಮತ್ತು ಗಂಟಲು ತೂತು ಮಾಡೋ ಆಹಾರ ತಕತ್ತಿರಲಿ, ಯಾವುದಿದ್ರು ಕೂಡ ಅವ್ರು ಬಚಾವಾಯ್ತಾರೆ. ಡಾಕ್ಟ್ರು ಬದುಕಲ್ಲ ಅಂತ ಹೇಳಿರಲಿ ಅಂತ್ಯವರು ಅವರು ಪೇಷಂಟು ಸಹ ನಮ್ಮ ಹತ್ರಕ್ಕೆ ಬರಾಗಿಲ್ಲ. ಅವರ ಕುಟುಂಬದವರೊಬ್ರು ಬಂದು ಅವ್ರ ಇತಿಹಾಸ ಏನು, ಡಾಕ್ಟ್ರ್ ಏನಂದ್ರು, ಓಡಾಡ್ತಾ ಇದ್ದಾರಾ ಇಲ್ವಾ, ಅವರ ಚರ್ಯಗಳು ಏನು ಅನ್ನೋದು ಹೇಳ್ಬಿಟ್ಟು ಮಾಡ್ಬಿಟ್ಟು ನಮ್ಮ ರಿಜಿಸ್ಟರ್ ಬರೆದ್ಬಿಟ್ಟು ತಗೊಂಡೋಗ್ಬೇಕು. ಅವ್ರು ಎಷ್ಟೇ ಸೀರಿಯಸ್ ಆಗಿರಲಿ ಭಗವಂತನ ಆಶ್ರಯದಿಂದ ಬಚಾವಾಯ್ತಾರೆ. ಯಾಕಂದ್ರೆ ಇದು ತಡವಾಗೋದು ಅಲ್ಲ, ನೂರು ದಿವಸದಲ್ಲಿ ಅವರು ಮಾಮೂಲಿ ಆಗ ಪೂರ್ತಿ ಮಾಮೂಲಿ ಆಗಂತ ಸಾಧ್ಯತೆ ಸಂಪೂರ್ಣ ಇದೆ. ನಾನು ಇದುವರೆಗೂ ಲಕ್ಷ ಅಂತ ಜನಕ್ಕೆ ಕೊಟ್ಟಿದ್ದೀವಿ ನಾವು. ಅಂದ್ರೆ ಬಡವರು, ಅತ್ಯಂತ ಬಡವ್ರಿಗೆ, ಬಡವರು ಇದ್ದವ್ರಿಗೆ ನಾವೇನು ಅದು ಅಂತ್ಯೋದಯ ಕಾರ್ಡು ಇರೋ ಅಂತ್ಯವ್ರಿಗೆ ನಾವು ಯಾವುದು ಚಾರ್ಜ್ ಮಾಡಲ್ಲ.
ನಿಮ್ಮ ತಂದೆ ನಿಮ್ಮ ತಾತ ಏನಾದರೂ ಹಿಂದೆ ಮಾಡ್ತಿದ್ರಾ?
ಅವ್ರು ಬಂದು ಅಂಗಿ ಇಸ್ಕೋಬೋದು. ನಮ್ಮಲ್ಲಿ ಯಾವ್ದಾದ್ರು ದವಸಧಾನ್ಯ ಇದ್ರೆ ಅದನ್ನೂ ಕೊಟ್ಟು ಕಳಿಸ್ತೀನಿ ಅವ್ರಿಗೆ. ಇನ್ನು ಉಳ್ಳವರಿದ್ರೆ ಒಂದೂವರೆ ಸಾವಿರ ಇಪ್ಪತ್ತು ದಿನ ಔಷಧಿ ಕೊಡ್ತೀವಿ ನಾವು. ಅದಲ್ಲದೆ ಅವರು ಎನ್ ಸೀರಿಯಸ್ ಆಗಿ ಅವರು ಡಾಕ್ಟ್ರಿಗೆ ನಾಗಲ್ಲ ಅಂದವರು ಕೂಡ ನಮ್ಮಲ್ಲಿ ಬೇಕಾದಷ್ಟು ಬಂದು ತಗೊಂಡೋಗಾರೆ.
ನಿಮ್ಮ ಔಷಧಿ ತಗೊಂಡಿರೋರು ಪಥ್ಯ ಇರಬೇಕಾ ಅಥವಾ ಏನಾದ್ರು ಆಹಾರ ಪದ್ಧತಿ ಚೇ ಯಾವುದು ಪಥ್ಯ?
ನಮ್ಮ ಔಷಧಿ ಪಥ್ಯ ಒಂದೇ, ನಾನ್ ವೆಜ್, ಮೀನು, ಮೊಟ್ಟೆ, ಮಾಂಸ, ಡ್ರಿಂಕ್ಸು, ಸ್ಮೋಕು ಇಷ್ಟು ಬಿಟ್ಟು ಮುದ್ದೆ, ಅನ್ನ ಮತ್ತು ಸೊಪ್ಪು, ತರಕಾರಿ, ನೀವು ಎನಿ ಯಾವ ಮೊಳಕೆ ಕಾಳುಗಳು ಯಾವ್ದನ್ನಾರು ತಿನ್ಬೋದು.
ಈ ಜಂಕ್ ಫುಡ್ಡು, ಪಾನಿಪುರಿ, ಗೋಮಂಜರಿ ಅವೆಲ್ಲ ತಿನ್ನಬಾರ್ದು, ಎಣ್ಣೆ ಪದಾರ್ಥಗಳು.
ಹಾಂ ಆ ಇವು ಇವು ಇವುಗಳನ್ನೆಲ್ಲ ತಿನ್ನಬಾರ್ದು. ಇದನ್ನ ಮಾಡಿ ದಯಮಾಡಿ ನಾನು ಹೇಳ್ತಾ ಇರೋದು, ಎಂಥ ಸೀರಿಯಸ್ ಇದ್ರೂ ಕೂಡ ಅವ್ರ ಕುಟುಂಬದವ್ರು ಯಾರು ಅವ್ರು ಬಂದು ತಗೊಂಡು ಹೋಗ್ಲಿ.
ಹ್ಮ್
ಭಗವಂತ ಇಲ್ಲಿ ದೇವರ ಆಶೀರ್ವಾದ, ಅದಲ್ಲದೆ ಅಲ್ಲಿ ನಮಗೆ ಒಂದು ಅನುಗ್ರಹ ಅದ ಅಲ್ಲಿ ಒಂದು.
ನೀವು ವಾಸ ಎಲ್ಲಿ ಜಾಸ್ತಿ ಇರ್ತೀರ?
ನಾವು ಹೆಗ್ಗೋಡಿಪುರನೇ, ಹೆಗ್ಗೋಡಿಪುರ.
ನಿಮ್ಮ ತಂದೆ ತಾತ ಏನಾದ್ರು ಮಾಡ್ತಿದ್ರ ಹಿಂದೆ?
ನಾ ಇಲ್ಲೆಲ್ಲ ನಮ್ಮ ತಾಯಿ ಸಣ್ಣ ಪುಟ್ಟ ಇದಕ್ಕೆಲ್ಲ ಕೊಡ್ತಿದ್ರು, ಎಳವು ಅವು ಇವು ಏನೋ ಇರುತ್ತಲ್ಲ ಹಂಗೆ. ಆದ್ರೆ ನಾನು ಅಮೇರಿಕ ಹೋಗಿದಾಗ, ಸೌತ್ ಅಮೇರಿಕ ಹೋಗಿದಾಗ ನನಗೆ ಈ ನಾನು ನಾನು ತಗೊಂಡೋಗಿದ್ದೆ ಅಮೆರಿಕ ರೈತ ಸಂಘದಿಂದ ನಾವು ಹೋಗಿದ್ನು. ಆಗ ಅಲ್ಲಿ ಸೀಡ್ಸ್ ಸಿಕ್ಕಿತ್ತು. ನಾವು ಬೀಜ ವಿನಿಮಯ ಅಂತ B R L C M M S ಎಲ್ಲ ಹೋಗಿ ನಾವು ಬೀಜಗಳನ್ನ ತಗೊಂಡು ನಮ್ಮ ದೇಶೀಯ ಬೀಜ ಪರಿಚಯ ಮಾಡಿ ಅಲ್ಲಿ ನೂರ ಅರವತ್ತು ದೇಶದ ಕಾನ್ಫರೆನ್ಸ್ಲಿ ರೈತರು ಕೊಟ್ಟಿದ್ನು.
ಹ್ಮ್ ಹ್ಮ್
ಆ ರೈತರು ನಮಗೆ ಕೊಟ್ಟಿದ್ರು. ನಮ್ಮ ದೇಶದಲ್ಲೇ ಬಂದಿರ್ಬೋದು, ಎಲ್ಲೇ ಬಂದಿರ್ಬೋದು, ಸುಮಾರು ಜನ ರೈತರು ಕೊಟ್ಟಿದ್ರು. ಅದರಲ್ಲಿ ಈ ಗಿಡ ನಮ್ಮ ಮನೆ ಮುಂದೆ ಬಂದಿತ್ತು ಹಾಕಿದಾಗ. ಇದರಿಂದ ಪ ಬಚಾವಾಗಿ ಈಗ ನೋಡಿ ಅದು ನಾಲ್ಕು ಸಾವಿರ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಎಂಟರಿಂದ ಹೆಚ್ಚು ಕಮ್ಮಿ ಲಕ್ಷಾಂತರ ಜನ ಇದನ್ನ ಉಂಡರೆ ಬಹಳ ಸ ಮಾಮೂಲಿ ಅಂತ ಬೇಕಾದಷ್ಟು ಜನ ಅವರ ಡಾಕ್ಯುಮೆಂಟ್ ಸಹಿತವಾಗಿ ನಾವು ಮುಡುಗಿದ್ವಿ. ಅವ್ರ ಕೈಲೇ ಬರೆಸಿ ಡಾಕ್ಟರ್ ಸರ್ಟಿಫಿಕೇಟ್ ಕೂಡ ನೋಡಿಸಿ, ಮೊದ್ಲು ಹೆಂಗಿತ್ತು ಈಗ ಹೆಂಗಿತ್ತು ಎಲ್ಲ ಮುಡಿಸಿ.
ಓಕೆ
ದಯಮಾಡಿ ಇದನ್ನು ತಕೊಳ್ಳಿ, ಕಟ್ಟ ಕಡೆ ವ್ಯಕ್ತಿಗೆ ಹೇಳಿ, ಎಂತ ಮೇಲಿದ್ರು ಸರಿ ಯಾರಿದ್ರು ಸರಿ ಕಟ್ಟ ಕಡೆ ವ್ಯಕ್ತಿಗೂ ನಮ್ಗೆ ತಲುಪಬೇಕು ಅಂತ ನಮ್ದು ಆಸೆ. ಯಾಕಂದ್ರೆ ಅವ್ರ ಗುಣವಾಗ್ತಾರ ಅನ್ನೋ ಭರವಸೆ ನಮ್ಗೆ ಬಹಳ ಇದರಲ್ಲೇ ಚೆನ್ನಾಗಿ ಗೊತ್ತಾಗಿದೆ. ಆದ್ರಿಂದ ಎಲ್ಲರೂ ಕೂಡ ಇದನ್ನ ತಕೊಂಡ್ರೆ ಬಹಳ ಗುಣವಾಯ್ತಾರ ಅಂತ ನಾ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್, ನಮ್ಮ ಮೂಡಲ ಧ್ವನಿ ಮತ್ತು ಹವಳ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಿಮ್ಮ ಹೆಸರು, ಊರು, ಫೋನ್ ನಂಬರ್ ಹೇಳಿ ಸರ್ ನಿಧಾನಕ್ಕೆ.
ಹಾ ನಾ ನನ್ನ phone number nine seven four three seven eight eight zero eight two, ತೊಂಬತ್ತೇಳು ನಲವತ್ತ್ಮೂರು ಎಪ್ಪತ್ತೆಂಟು ಎಂಬತ್ತು ಎಂಬತ್ತೆರಡು. ಅದು ನಮ್ಮ ಔಷಧಾಲಯದ ನಂಬರು. ಪರ್ಸ್ನಲ್ ಬೇಕು ಅಂದರೂ ಕೊಡ್ತೀನಿ. ನಾವು ಒಂಬತ್ತು ಆರು ಮೂರು ಎರಡು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಇದು ನನ್ನ ಪರ್ಸನಲ್ ನಂಬರು. ಸಾಧ್ಯವಾದಷ್ಟು ಪೇಷಂಟ್ ಅದಕ್ಕೆ ಮಾಡಿ. ಅದು ನೈನ್ ಸೆವೆನ್ ಫೋರ್ ತ್ರೀಗೆ ಭಾಳ ನಿಮ್ಗೆ ಒಳ್ಳೆ ಇದಾಗ್ತದೆ. ಇಷ್ಟನ್ನ ನೀವು ಮಾಡಿ, ದಯಮಾಡಿ ಕರೆ ಮಾಡಿ ತಕೊಳ್ಳಿ. ಯಾಕಂದ್ರೆ ಬಾ ಎಂತ ಸೀರಿಯಸ್ ಇದ್ದವ್ರಿಗೂ ನೀವು ಕಟ್ಟ ಕಡೆ ವ್ಯಕ್ತಿಗೂ ತಲುಪಿಸಿ, ಅತ್ಯಂತ ಕಡು ಬಡವರು ಬಂದು ತಿಳಿಸಿ. ಅವರು ಪಾಪ ಇದಕ್ಕೆ ಲಕ್ಷ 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 ಕೋಟಿ ಖರ್ಚು ಮಾಡಿರೋರು ಕೂಡ ನಮ್ಮ ಹತ್ರಕ್ಕೆ ಬಂದಾರೆ.
ಏನ್ ಸರ್ ಈ ಗಿಡ, ಈ ಗಿಡ ಏನ್ ಸರ್ ವಿಶೇಷ? ಈ ಗಿಡ ಗಿಡ ವಿಶೇಷ ಏನ್ ಸರ್?
ಆದ್ರಿಂದ ಆ ಈ ಗಿಡ ವಿಶೇಷ ಅದೇ, ಏನು ಕ್ಯಾನ್ಸರ್ ಅನುಮಫಲ ಅಂತ, ಕ್ಯಾನ್ಸರ್ ಸೆಲ್ಸ್ ನ ನಾಶ ಮಾಡೋ ಶಕ್ತಿ ಇದಕ್ಕದ.
ಹೆಸರೇನ್ ಸರ್ ಈ ಗಿಡ ವಿಶೇಷ?
ಇನ್ನೂ ಈ ದೇಹದಿಂದ ಹೊರಾಕುತ್ತೆ ಇದ್ರ ಶಕ್ತಿ. ಏನ್ ಹೇಳಿ ಇದು ಮತ್ತು ಬೇರೆ ಹಲವಾರು ಬೇರು, ನಾರು, ಚಕ್ಕೆ, ಭಸ್ಮ ಎಲ್ಲನೂ ನಾವು ಕಾಂಬಿನೇಷನ್ ಮಾಡಿ ಒಂದು ಕೊಡ್ತೀವಿ.
ಇದನ್ನು ಬಳಸ್ತೀರಾ ನಿಮ್ಮ?
ಅದನ್ನ ಅವರು ಅದನ್ನ ಇಲ್ಲ ಎಲೆ ಮತ್ತು ಅವೆಲ್ಲ ಪೌಡರ್ ಟೈಪು ಪೌಡರ್ ಟೈಪ್ ಮಾಡ್ಕೊಟ್ಟಿರ್ತೀವಿ.
ಏನ್ ಪೌಡರ್ ಟೈಪ್ ಇರುತ್ತಾ ಇಲ್ಲ ರಸ ರಸ ನೀರು?
ಅದನ್ನ ಅವರು ನಾಲ್ಕು ಲೀಟರ್ ನೀರ್ಗೆ ಹಾಕಿ ಕುದಿಸಿ ಒಂದ್ ಲೀಟರ್ ಮಾಡಿದ್ರೆ ಸಾಕು. ಆ ಒಂದ್ ಲೀಟರ್ನ ಗಾಜಿನ ಬಾಟ್ಲೆ ಮಸ್ಟ್ ಅಂಡ್ should ಇಟ್ಕೋಬೇಕು. ಫಿಫ್ಟಿ ಎಮ್ ಎಲ್ ಒಂದು ಖಾಲಿ ಹೊಟ್ಟೆಲಿ, ಸಾಯಂಕಾಲ ಫಿಫ್ಟಿ ಎಮ್ ಎಲ್ ಖಾಲಿ ಹೊಟ್ಟೆಲಿ, ಏಳು ಗಂಟೆ ಏಳು ಗಂಟೆ ಅಂದ್ರೆ ಟ್ವೆಲ್ವ್ ಅವರ್ಸ್ ಒಂದ್ಸಲ ತಗೋಬೇಕು. ಅವರು ಬಹಳ ಅನುಕೂಲವಾಗಿ ಪುನಃ ಅವ್ರು ಮಾಮೂಲಿ ಸ್ಟೇಜ್ಗೆ ಬರ್ತಾರೆ. ಆ ರೀತಿ ಬೇಕಾದಷ್ಟು ಜನ ಆಗರೆ. ಬೇಕಾದ್ರೆ ಯಾರು ಬಂದು ನಮ್ಮ ಆ ಡಾಕ್ಯುಮೆಂಟ್ರಿನೆಲ್ಲ ಮಡಗಿವಿ ನೋಡ್ಬೋದು. ದಯಮಾಡಿ ತಕೊಳ್ಳಿ. ನಮ್ಮ ಏನು ಅಂತಂದ್ರೆ ಕಟ್ಟ ಕಡೆ ವ್ಯಕ್ತಿಗೂ ಸಿಕ್ಲಿ, ಬೇರೆ ಎಂಥವ್ರಿಗೂ ಸಿಕ್ಲಿ. ಬೇಕಾದಷ್ಟು ಜನ ಡಾಕ್ಟರ್ಸ್ಗಳು ಬಂದಾರೆ ನಮಗೆ, ಒಳ್ಳೊಳ್ಳೆ ಹೈಕೋರ್ಟ್ ಜಡ್ಜ್ ಕಡೆಯವರು ಬಂದಾರೆ, ಎಲ್ಲ ಅನುಕೂಲ ಆಗದೆ. ಅದರಿಂದ ಎಲ್ಲ ಒಂದು ವ್ಯವಸ್ಥೆ ಮಾಡಿ. ದಯವಿಟ್ಟು ಬರಲಿ.
ಧನ್ಯವಾದಗಳು ಸರ್, ಇಷ್ಟು ಜೊತೆ ನನ್ನ ಜೊತೆ ಮಾತಾಡಿದ್ದಕ್ಕೆ. ಧನ್ಯವಾದ.
ಇದಕ್ಕೆ ಹಾಕಿ ಕಾಂಬಿನೇಷನ್ ಹಾಕಿ ಕಾಯಿಸಿ.